ಈಶ್ವರನ ಲಿಂಗುನ ಏನಂತೀರಾ? ಎಷ್ಟು ಇದೆ ಅಂತ ಹೇಳಿ ನೋಡೋಣ. ಯಾರಿಗಾದ್ರೂ ಗೊತ್ತಿದೆಯಾ? ಡಿಸ್ಪ್ಲೇ ಬರ್ತಾ ಇದೆನಾ? ನೆಟ್ವರ್ಕ್ ಸ್ಲೋ ಇದೆನಾ? ಯಾರೆಲ್ಲ ಇದ್ದೀರಾ? ಹಾಯ್, ಹಲೋ, ಏನಾದರೂ ಕಮೆಂಟ್ ಮಾಡಿ. ಈ ಲಿಂಗ, ಲಿಂಗ, ಓಕೆ, ಲಿಂಗ ಎಷ್ಟು ಲಿಂಗ ಇದೆ ಈ ಪ್ಲೇಸಲ್ಲಿ ಯಾರಿಗೆ ಗೊತ್ತು? ಭರತ್ ಅವರು 101 ಅಂತ ಇದ್ದಾರೆ. ಇನ್ನು ಯಾರೆಲ್ಲ ಹೇಳ್ತಾ ಇದ್ದೀರಾ ಹೇಳಿ, ಲಿಂಗು ಎಷ್ಟಿದಾವೆ? ಇನ್ನು ಯಾರೆಲ್ಲ ಇದ್ದೀರಾ ಹೇಳಿ ಹೇಳಿ ಹೇಳಿ. ಹೊನ್ನಾಳಿ ದೇವರ ಮಗ, ನಿನ್ನ ಭಾಳ ಹೋರಿ ಇದ್ದಾವೆ, ನಮಗೆ ಗೊತ್ತಿರೋದು. ಓಕೆ ಓಕೆ, ರಾಕೇಶ್ ಹೊನ್ನಾಳಿ ಅವರು ಕೂಡ ಎಣಿಸಿದ್ದಾರೆ ಅನ್ಸುತ್ತೆ, 101 ಅಂತ ಇದ್ದಾರೆ.
108.
ಬೇರೆಯವರು ಕೂಡ ಹೇಳಿ, ಆನ್ಸರ್ ಇನ್ನೂ ಕರೆಕ್ಟ್ ಆಗಿದೆಯೋ ಇಲ್ಲ ನಾನು ಹೇಳ್ತೀನಿ. ರಾಜೇಂದ್ರ ದೇಸಾಯಿ ಅವರು ಹಾಯ್ ನಮಸ್ತೆ ಅಂತ ಬಂದರು. ಹಾಯ್ ಹಾಯ್. ದಶರಥಿ ಅವರು 108 ಅಂತ ಇದ್ದಾರೆ. ಓಕೆ,
101. ಫಸ್ಟಿಗೆ ಕಳಿಸ್ಬಾರ್ದು, ಸ್ಲೋ ಮಾಡಿ ಕಳಿಸ್.
ಇನ್ನು ಯಾರಿಗೆಲ್ಲ ಗೊತ್ತಿಲ್ಲ ಈ ಪ್ಲೇಸಲ್ಲಿ ಒಂದೇ ಒಂದು ಸ್ಥಳದಲ್ಲಿ ಎಷ್ಟು ಲಿಂಗಗಳನ್ನು ಇಟ್ಟು ಪೂಜೆ ಮಾಡುತ್ತಾರೆ, ಡೈಲಿ ಪೂಜೆ ಮಾಡ್ತಾರೆ, ಯಾರಿಗಾದ್ರೂ ಗೊತ್ತಿದ್ದರೆ ತಿಳಿಸಿ. ಈ ದೇವಸ್ಥಾನದ ಬಗ್ಗೆ ಯಾರಿಗಾದ್ರೂ ಗೊತ್ತಿದೆಯಾ? 28 ದಿನ, ಈಗ 7 ದಿನ ಮಾತ್ರ, 28 ದಿನದ 7 ಮಾತ್ರ ಅಂತೆ, ಎಂತ ಅರ್ಥ ಆಗಿಲ್ಲ. ಯಾರೆಲ್ಲ ಇದ್ದೀರಾ ಈ ಪ್ಲೇಸಲ್ಲಿ? ಯಾರಾದರೂ ಹೋಗಿದ್ದೀರಾ? ಇದು ತುಂಬ ಪ್ರಸಿದ್ಧವಾದಂತಹ ಪ್ಲೇಸ್. ಇದರಲ್ಲಿ ಎಷ್ಟು ಲಿಂಗು ಇದೆ ಅಂತ ಹೇಳಿ ನೋಡೋಣ. ಇನ್ನು ಯಾರೆಲ್ಲ ಇವಾಗ ಬಂದು ಲೈಕ್ ಮಾಡಿಲ್ಲ, double tap on screen, please like. ಹುಟ್ಟುಹಬ್ಬದ ಶುಭಾಶಯಗಳು. Thank you, thank you. ಎಲ್ಲ ಎಲ್ಲ ಅದು ಮಿಸ್ಟೇಕ್ ಆಯಿತು, ಅದು ಅವಳಲ್ಲ ಇವಳಲ್ಲ, 28 ದಿನಗಳು ಮಾತ್ರ ಸಿಸ್ಟರ್, ಅದು 7 ಮಿಸ್ ಆಗಿದೆ. Okay okay, happy birthday, thank you, thank you. Gift ಕಳಿಸಿ ಹಂಗೆ. ಇನ್ನು ಲೈಕ್ ಮಾಡಿಲ್ಲ ಯಾರ್ಯಾರು ಲೈಕ್ ಮಾಡಿ. ಮೆಸೇಜ್ ಯಾಕೆ ಡಿಲೀಟ್ ಮಾಡ್ತಿದ್ದಾರೆ ಇವರು, ಗೊತ್ತಾಗ್ತಾ ಇಲ್ಲ ನನಗೆ. ಮೆಸೇಜ್ ನೀನು ಹೇಗೆ ಡಿಲೀಟ್ ಮಾಡೋದು ಬೇಡ, ಮಿಸ್ ಆಗುತ್ತೆ. ಓಕೆ, ಅಕ್ಸೆಪ್ಟ್ ಮಾಡೋಣ.
ಸೂಪರ್ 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 ಅಂತ ಇದ್ದಾರೆ ಎಲ್ಲ ಕೂಡ. ಹಿಂಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಎಲ್ಲರಿಗೂ ಸೂಪರ್ ಸಪೋರ್ಟ್ ಮಾಡೋಣ. ರಾಜೇಂದ್ರ ದೇಸಾಯಿ ಅವರು ಕೂಡ ಇದೇ ಮೊದಲ ಬಾರಿಗೆ ಬರ್ತಾ ಇದ್ರೆ double tap on screen and do like to our channel. ಊಟ ಆಯ್ತಾ ಎಲ್ಲರದು? ಊಟ ಆಯ್ತಾ? ಇನ್ನು ಯಾರೆಲ್ಲ ಊಟ ಮಾಡಿಲ್ಲ ಹೋಗಿ ಊಟ ಮಾಡ್ಕೊತ ನಮ್ಮ ಲೈವನ್ನು ಅಟೆಂಡ್ ಮಾಡಿ. ಇದೇ ಥರದ ಹುಟ್ಟಿದ ನಮಸ್ಕಾರ ನಮಸ್ಕಾರ. ಸ್ಟಾರ್ ಸ್ಟೋರಿ ಟೋನ್ ವರ್ಲ್ಡ್ ಅವ್ರು ಬಂದರು. Double tap on screen, do like. ಇನ್ನು ಯಾರೆಲ್ಲ ಲೈಕ್ ಮಾಡಿಲ್ಲ ಹೋಗಿ ಇವಾಗಲೇ ಲೈಕ್ ಮಾಡಿ.
ಇಲ್ಲ, ಒಂದು ನಾಲ್ಕು ಅದಾವಿಲ್ಲ.
ಇನ್ನು ಯಾರೆಲ್ಲ ಲೈಕ್ ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿ ಬೇಗ ಬೇಗ.
ಬರ್ತೀಯಾ? ಏನ್ ಬೇಕಾ?
Hi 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 ಎಲ್ಲರಿಗೂ welcome back to our YouTube channel live. Daily 9:30ಗೆ live ಇರುತ್ತೆ ಅಂತ ಗೊತ್ತಲ್ವಾ? ಬೇಗ ಬೇಗ ಜಾಯ್ನ್ ಆಗಿ. ನೆಕ್ಸ್ಟ್ ನಾವು ಕ್ವಶನ್ನ ಕೇಳೋಣ.
ಸಿಕ್ಕು ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ.
ಹಾಯ್ ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ಇನ್ನೂ ಲೈವ್ಗೆ ಅಟೆಂಡ್ ಆಗಿಲ್ಲ ಇವಾಗ ಅಟೆಂಡ್ ಆಗಿ. ಲೈಕ್ ಮಾಡಿಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಯಾರೆಲ್ಲ ಲೈಕ್ ಮಾಡಿಲ್ಲ ಇವಾಗ ಲೈಕ್ ಮಾಡಿ. ಹಾಗೆ ಸುಮ್ಮನೆ ನಿಮ್ಮ.